ರೋಡ್ ಮಾಡ್ತಾ ಇದ್ದೀರಾ? ಏನ್ ಮಾಡ್ತಾ ಇದ್ದೀರಾ? ಬ್ರ್ಯಾಂಡ್ ಬೆಂಗಳೂರು ಅಂದ್ರಲ್ಲ, ಏನ್ ಹೋಗಿದ್ದು ಹೋಗಿದ್ದೆ. ಅಲ್ಲಿ ನಾವು ಮಹದೇವಪುರಕ್ಕೆ ಹೋದ್ರಿ, ಇಲ್ಲಿ ಯಲಹಂಕಕ್ಕೆ ಹೋದ್ರಿ, ಇಲ್ಲಿ ಪದ್ಮನಾಭ ನಗರಕ್ಕೆ ಬಂದ್ರಿ, ಇಲ್ಲಿ KR ಪುರಕ್ಕೆ ಬಂದ್ರಿ. ಸಲಹೆ ಬಂತು. ಏನು ಪತ್ರಿಕೆಯಲ್ಲಿ ನಾನು ನೋಡಿದೆ, ರಾಶಿ ರಾಶಿ ಸಲಹೆಗಳು, ರಾಶಿ ಸಲಹೆಗಳಂತೆ ರಾಶಿ, ಸ್ಥಳದಲ್ಲೇ ಪರಿಹಾರ. ಏನ್ ಮಾಡಿದ್ರಪ್ಪ ಪರಿಹಾರ? ನೀವು ಪರಿಹಾರ ಮಾಡಿದ್ರೆ ಯಾಕ್ರಿ ಬೆಂಗಳೂರು ಬ್ಯಾಡ್ ಬೆಂಗಳೂರು ಆಗ್ತಾ ಇತ್ತು? ನೀವು ಸಭೆ ಮಾಡಿದ್ರಲ್ಲ ಎಲ್ಲಾ ಕಡೆ ಹೋಗಿ, ಎಷ್ಟು ಹಣ ಬಿಡುಗಡೆ ಮಾಡಿದ್ರಿ ಹೇಳ್ರಿ? ಅಹವಾಲ್ ಬಂತಲ್ಲ, ಜನ ಅಹವಾಲ್ ಕೊಟ್ರು, ನಮ್ ಮೋರಿ ಸರಿ ಇಲ್ಲ, ನಮ್ ಕಸ ಸರಿ ಇಲ್ಲ, ಫ್ಲೈಓವರ್ ಆಗಿಲ್ಲ, ಸ್ಕೂಲ್ ಇಲ್ಲ, ಆಸ್ಪತ್ರೆ ಇಲ್ಲ, ಕುಡಿಯಕ್ಕೆ ನೀರಿಲ್ಲ, ಸಾವಿರಾರು ಅರ್ಜಿ. ನಿಮ್ ಯೋಗ್ಯತೆಗೆ, ನಿಮ್ ಕಾಂಗ್ರೆಸ್ ಯೋಗ್ಯತೆಗೆ ಒಂದ್ ಅರ್ಜಿನ ಕ್ಲಿಯರ್ ಮಾಡಿದ್ರನ್ರಿ? ಅವ್ರು ಹೇಳಿದ ಕೆಲಸ ಮಾಡಿರೋದು ತೋರ್ಸಿ, ತೋರ್ಸ್ರಿ. ನೀವು ಇಂಥ ಕೆಲಸ ಬಂದಿತ್ತು ನಾವು ಮಾಡಿದಿರಿ ಅಂತ 1 ರೂಪಾಯಿ ಬಿಡುಗಡೆ ಮಾಡಿಲ್ಲ ರೀ. ಪಾಪರ್ ಔಟ್ ರೀ ನೀವು, ಪಾಪರ್ ಸರ್ಕಾರ. ತೆರಿಗೆಗಳು ಹೇಳಿದ್ರಿ. ಈಗ ಅಶ್ವಥ್ ನಾರಾಯಣ ಅವ್ರು ಮಾತಾಡ್ಬೇಕಾದ್ರೆ ಕುಡಿಯೋ ಎಣ್ಣೆನೂ ಹಾಕ್ಬಿಟ್ಟಿದ್ದಾರೆ, ಕ್ವಾರ್ಟರ್ ಅದೇನೋ ಹಾಡು ಬರ್ತದಲ್ಲ, ಎಣ್ಣೆ ನಿಂದು ಊಟ ನಂದು ಅಂತ. ಹಂಗೆ ಹಂಗೆ ಇವರು ಎಣ್ಣೆ ಮೇಲೆ 50 ರೂಪಾಯಿ, ಕ್ವಾರ್ಟರ್ ಮೇಲೆ 50 ರೂಪಾಯಿ ಹಾಕಿ ಪ್ರತಿ ಮನೆಗೂ ಯಾರ್ಯಾರು ಎಣ್ಣೆ ಒಡೆ ಅವ್ರ ಮೇಲೆ 2-2 ಸಾವಿರ ವಸೂಲಿ ಮಾಡಿದ್ರಿ. ಹಾಲಿನ ಬೆಲೆ ಜಾಸ್ತಿ ಮಾಡಿದ್ರಿ. ರೈತರು ಕೊಡ್ಬೇಕು, ರೈತರು ಕೊಡ್ಬೇಕು. ನಾರಾಯಣಗೌಡರು ಕೊಟ್ರ? ಒಂದ್ ನಯಾ ಪೈಸೆ ಕೊಟ್ಟಿಲ್ಲ ರೈತರಿಗೆ. 3 ರೂಪಾಯಿ ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಮಾಡಿದ್ರು. ಮನೆ ರಿಜಿಸ್ಟರ್ ಮಾಡ್ಕೊಳಂಗಿಲ್ಲ, ಹೊಲ ರಿಜಿಸ್ಟರ್ ಮಾಡ್ಕೊಳಂಗಿಲ್ಲ, ಜಾಸ್ತಿ ಮಾಡಿದ್ರು. ಕರೆಂಟ್ ಬಿಲ್ಲು 4 ರೂಪಾಯಿ ಇತ್ತು, 7 ರೂಪಾಯಿ ಮಾಡಿದ್ರು. ಈಗ 4 ರೂಪಾಯಿ ಇದ್ದು 7 ರೂಪಾಯಿ. ಬೆಂಗಳೂರು ಟ್ಯಾಕ್ಸ್ ಅದು ಜಾಸ್ತಿ ಮಾಡಿದ್ರು. ಬೆಂಗಳೂರು ಬೋರ್ವೆಲ್ಗಳಿಗೆ ಮೊನ್ನೆ ಬರ ಬಂದು ಇಡೀ ಬೆಂಗಳೂರಲ್ಲಿ 40% ಸುಮಾರು ಸಾವಿರಾರು ಬೋರ್ವೆಲ್ಗಳು ನೀರಿಂದ ಹಾಳಾದವು. ನೀರೇ ಇಲ್ಲ, ನೀರೇ ಇಲ್ಲ. ನಾವು ಕೇಳಿದ್ರು ಎಲ್ಲ ಮೇಲೆ ಮುನಿರಾಜು ಬರ್ತಾ ಕಾರಲ್ಲಿ ಹೇಳಿದ್ರು, ಸರ್ ನಾನು ಇದುವರೆಗೂ 40 ಪತ್ರ ಬರೆದಿದ್ದೀನಿ ಮುಖ್ಯಮಂತ್ರಿಗೆ, ಉಪಮುಖ್ಯಮಂತ್ರಿಗೆ, ಕಮಿಷನರ್ಗೆ. ನಾನು ಹೇಳಿದೆ ರಿಪ್ಲೈ ಬಂತ ಅಂತ, ಒಂದಕ್ಕೂ ರಿಪ್ಲೈ ಬಂದಿಲ್ಲ ಸರ್, ನಾನು ಹೈಕೋರ್ಟ್ಗೆ ಹೋಗ್ತಾ ಇದ್ದೀನಿ. ಅಂದ್ರೆ ಈ ಸರ್ಕಾರದಲ್ಲಿ ಏನು ಆಗಂಗಿಲ್ಲ, ಕೋರ್ಟ್ ಮೆಟ್ಲೆತ್ತಬೇಕು ನಾವೀಗ. ನಿಮ್ ರೋಡ್ ಆಗ್ಬೇಕಾ, ನಿಮ್ಗೊಂದು ಬೋರ್ವೆಲ್ ಬೇಕಾ, ಕೊಡಲ್ಲ ಇವರು. ನಾವು ಕೋರ್ಟ್ಗೆ ಹೋಗಿ ಬೋರ್ವೆಲ್ ತರ ಸ್ಥಿತಿಗೆ ಕರ್ನಾಟಕದಲ್ಲಿ ಬೆಂಗಳೂರನ್ನ ತಂದ್ಬಿಟ್ಟಿದೆ. ಇದೇನಪ್ಪ DK Shivakumar ಅವರೇ, ನಿಮ್ ಬ್ರ್ಯಾಂಡ್ ಬೆಂಗಳೂರು ಇದೇನಾ? ಏನೋ ದೊಡ್ಡ ದೊಡ್ಡದಾಗಿ ಸಭೆ ಮಾಡಿದ್ರಲ್ಲ ಎಲ್ಲಾ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಹೋಗಿ, ಎಷ್ಟು ಅರ್ಜಿ ಬಂದಿತ್ತು, ಎಷ್ಟು ಕ್ಲಿಯರ್ ಮಾಡಿದ್ರಿ ಹೇಳಿ ನಾನು. ಎಷ್ಟನ್ನ ಕ್ಲಿಯರ್ ಮಾಡಿದಾರ?
ಶೋ, ಫೋಟೋ ಶೋ ಅಷ್ಟೇ. ಚುನಾವಣೆ ಬರ್ತಾ ಇತ್ತು, ಫೋಟೋ ಶೋ. ಇವತ್ತು ಹೇಳಿದ್ದಾರೆ ಯಾರು? ಸಿದ್ದರಾಮಯ್ಯನವರು. ಸಾರಂಗೌಡ್ರೆ, ಸಿದ್ದರಾಮಯ್ಯನವರು ಹೇಳಿದ್ದಾರೆ ಏನಂದ್ರೆ, modi ಯೋಗ್ಯತೆಗೆ ಅವ್ರ ಪದ ಬಳಕೆ ಮಾಡಿರೋದು ಪ್ರಧಾನಮಂತ್ರಿಗಳ ಬಗ್ಗೆ. ನಾಚಿಕೆ ಆಗಲ್ಲ ಇವ್ರಿಗೆ ಮಾತಾಡಕ್ಕೆ? modi ಅವ್ರ ಬಗ್ಗೆ ನಿಮ್ಮ ಜನ್ಮದಲ್ಲಿ 10 ವರ್ಷದಲ್ಲಿ ಒಂದು ಕೈಗಾರಿಕೆ ತಂದಿದ್ದೀರಂದ್ರೆ ಅಂತ ಕೇಳಿದ್ದಾರೆ. ಯಾರು? ಸಿದ್ದರಾಮಯ್ಯನವರು. ಯಾಕೆ ಜ್ಞಾಪಕ ಇಲ್ವಾ ನಿಮ್ಗೆ? ಇಲ್ಲೇ ಹೆಲಿಕಾಪ್ಟರ್ ತುಮಕೂರಿನಲ್ಲಿ, ಗುಬ್ಬಿಯಲ್ಲಿ ಹೆಲಿಕಾಪ್ಟರ್ ಫ್ಯಾಕ್ಟ್ರಿ ತಂದವ್ರು ಯಾರು? ಸ್ಮಾರ್ಟ್ ಸಿಟಿ ತಂದವ್ರು ಯಾರು? ಮುಚ್ಚೋಗ್ತಾ ಇರೋ ಫ್ಯಾಕ್ಟ್ರಿಗಳನ್ನೆಲ್ಲ ತೆಗೆದವ್ರು ಯಾರು? ಮೆಟ್ರೋಗೆ ಹಣ ಕೊಟ್ಟಿರೋದು, ಇವತ್ತು ಮೆಟ್ರೋ ನಡೀತಾ ಇದೆ ಅಲ್ಲ, ಹಣ ಕೊಟ್ಟವ್ರು ಯಾರು? ಇದೇ ನರೇಂದ್ರ modi. ಫಸ್ಟ್ ಮೆಟ್ರೋ ಇವತ್ತು ಕಾಂಗ್ರೆಸ್ ಅವರು ಹೇಳ್ತಾರೆ. ಮೋದಿನೇ ಬರೋದು. ಈ ಕಳ್ಳರು ಏನೇ INDA ಮಾಡ್ಕೊಂಡಿದ್ದಾರೆ, ಕಳ್ಳರು ಕದೀಮರು, ಅಲಿಬಾಬಾ 40 ಜನ ಕಳ್ಳರು ಇದಾರಲ್ಲ, ಈ ಕಾಂಗ್ರೆಸ್ ಕಳ್ಳರು ಏನೇ ಮಾಡಿದ್ರು modi ಬರೋದನ್ನ ತಡಿಯಕ್ಕಾಗಲ್ಲ ಇವ್ರ ಕೈಲಿ. ಮತ್ತೊಮ್ಮೆ modi, ಮತ್ತೊಮ್ಮೆ modi ಪ್ರಧಾನಮಂತ್ರಿ ಹಾಗೆ ಆಗ್ತಾರೆ. ಆಗ ಈ ಕಳ್ಳರನ್ನೆಲ್ಲ ಹಿಡಿದು ಜೈಲಿಗೆ ಹಾಕಿ ಹಾಕ್ತಾರೆ ಕಳ್ಳರನ್ನ.
Mendu News Network, ಸತ್ಯದ ಕನ್ನಡಿ.